ಮಧ್ಯ ಕರ್ನಾಟಕದ ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನುಡಿದ ವಾಕ್ಯದೊಂದಿಗೆ ಮಾಡಿದಷ್ಟು ನೀಡಿ ಭಿಕ್ಷೆ ಎಂಬ ನಾಣ್ಯದ ನುಡಿಯಂತೆ ನುಡಿದಂತೆ ನಡೆದುಕೊಂಡಿದ್ದಾರೆ. ಅಗ್ರಗಣ್ಯ ಶಾಸಕರಾಗಿರ್ತಾರೆ. ಈ ಕ್ಷೇತ್ರಕ್ಕೆ ಇನ್ನೂ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಲಿದ್ದಾರೆ. ಸುಮಾರು ದಶಕಗಳ ಕಾಲದಿಂದ ನೆನೆಗುದಿಗೆ ಬಿದ್ದ ಫೀಡರ್ ಚಾನಲ್ ಯೋಜನೆಯನ್ನು ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಪ್ರಥಮ ಬಾರಿಗೆ ತಂದ ಏಕೈಕ ಶಾಸಕರು ಅಂದರೆ ಅದು ಎನ್ ವೈ ಗೋಪಾಲಕೃಷ್ಣ ಅವರು. ಈ ಕ್ಷೇತ್ರದಲ್ಲಿ ಅದೆಷ್ಟೋ ಶಾಸಕರು, ಉಸ್ತುವಾರಿ ಸಚಿವರು, ಶಾಸಕರು ಬಂದು ಹೋಗಿದ್ದಾರೆ. ಆದರೆ ಯಾವ ಶಾಸಕರು ಕೂಡ ಈ ಕೆಲಸವನ್ನು ಮಾಡಿಲ್ಲ, ಬರೀ ಆಶ್ವಾಸನೆಯನ್ನು ನೀಡಿದರು. ಆದರೆ ಈ ಶಾಸಕರು ಆ ಒಂದು ಕೆಲಸವನ್ನು ಮಾಡಿದ್ದಾರೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ 5 ಕೆರೆಗಳಿಗೆ ನೀರು ಹರಿಸುವ 5 ಕೋಟಿ ವೆಚ್ಚದ ಕಾಮಗಾರಿಯ ಭೂಮಿ ಪೂಜೆಯನ್ನು ಗುದ್ದಲಿ ಪೂಜೆ ನೆರವೇರಿಸಿದರು. ಹಣಕ್ಕೆ ಹೆದರಬೇಡಿ, ಇನ್ನು ಸಾಕಷ್ಟು ಅನುದಾನವನ್ನು ತಂದು ಕೊಡ್ತೇನೆ, ಸರಿಯಾಗಿ ಕೆಲಸ ಮಾಡಿ ಅಂತ ಗುತ್ತಿಗೆದಾರರಿಗೆ ತಿಪ್ಪೇಸ್ವಾಮಿ ಅವರಿಗೆ ತಿಳಿಸಿದರು. ಕೂಡ್ಲಿಗಿ ಕ್ಷೇತ್ರದಲ್ಲಿ 900 ಕೋಟಿ ವೆಚ್ಚದ 74 ಕೆರೆಗಳಿಗೆ ನೀರು ತರುವಂಥ ಕೆಲಸವನ್ನು ಮಾಡಿದ್ದೇನೆ ಅಂತ ಹೇಳಿದರು. ಇನ್ನು ಬಳ್ಳಾರಿಯ ಶಾಸಕರಾದ ಸಮಯದಲ್ಲಿ 1000 ಎಕರೆ ಏತ ನೀರಾವರಿ ಸೌಲಭ್ಯವನ್ನು ತಂದಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಒಳಮಠದ ಮುಂಭಾಗದ ಜಗಳೂರು ಮತ್ತು ನಾಯಕನಹಟ್ಟಿಗೆ ಹೋಗುವ ರಸ್ತೆಯಲ್ಲಿ ಸುಮಾರು 55 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೆಚ್ಚುವರಿ ರಸ್ತೆಗೆ ಚಾಲನೆಯನ್ನು ನೀಡಿದರು. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯ ನಗರುತಾನದ ಸುಮಾರು 50 ಲಕ್ಷ ರೂಪಾಯಿ ಹೊರಮಠದ ವಾಣಿಜ್ಯ ಮಳಿಗೆಗಳನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಬಾಲರಾಜ್ ನಾಯಕನಹಟ್ಟಿ, ಮಾಜಿ ಸದಸ್ಯರಾದ ಶ್ರೀಕಾಂತ್ ಬಂಡೆ, ಕೋಪಿಲಿ ಓಬಣ್ಣ, ಪ್ರಭುಸ್ವಾಮಿ, ತಿಪ್ಪನಹಳ್ಳಿ ಕರಿಯಣ್ಣ, ಮುದಿಯಪ್ಪ, ಆರ್ ಬಸಪ್ಪ, ತೊರೆಕೋಲಮನಹಳ್ಳಿ ಪ್ರಭುಸ್ವಾಮಿ, ಅಶೋಕ್ ಓಬಳೇಶ್, ಬೋರನಾಯಕ್, ಬ್ಯಾಂಕ್ ಸೂರ್ನಾಯಕ್, ತಿಪ್ಪೇಸ್ವಾಮೀಜಿ, ಕಾಟಯ್ಯ, ಬಸಪ್ಪ ನಾಯಕ್, ರಾಮಸಾಗರ ಮಂಜಣ್ಣ, ರಾಮಸಾಗರ ಕಾಟಯ್ಯ, ದೇವರಹಳ್ಳಿ ರಾಜ, ಇಂಜಿನಿಯರ್ ಅಣ್ಣಪ್ಪ, ಗುತ್ತಿಗೆದಾರ ತಿಪ್ಪೇಸ್ವಾಮಿ, ಪೊಲೀಸ್ ಇಲಾಖೆ ಹಾಗೂ ಇನ್ನು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಹಸ್ರಾಕ್ಷ ಸಹಸ್ರಪಾದೋ ಸ ಭೋವಿ ವಿಶ್ವತೋ ರುತ್ವನ್ ಅತ್ಯತಿಷ್ಠ ದಶಾಂಗುಲಂ ಪುರುಷ ಹೇವಿದಂ ಸರ್ವಾಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವ.
ಹಿಂದಕ್ಕೆ ಹೋಗ್ಲಿ, ಆ ಕಡೆ.
ಸ್ವಲ್ಪ ದೂರದಿಂದ ಎಲ್ಲ ಕವರ್ ಆಗುತ್ತೆ.
ನಿಮ್ದೇ ಈಗ ನೀರು ನಿಮಗೆ ಈಗ ಇರೋದು ಸರ್. ಇಲ್ಲಿ ನೀರು ಅವರಿಗೆ ಸರ್ ಬೇಕಾಗಿರೋದು ಈಗ. ಆಯ್ತು ಸರ್.
ಅಣ್ಣ, ಕೂಡ್ಕೋಬೇಡ್ರಣ್ಣ, ಸ್ವಲ್ಪ ಹಿಂದಕ್ಕೆ ಸರಿ.
ಸ್ವಲ್ಪ ಹಿಂದಕ್ಕೆ
ಈ ಕಡೆಗೆ ಬರ್ರಿ, ಈ ಕಡೆಗೆ.
ಸಾಂಬ ನಮ ಜಯ ನಮ ಪಾರ್ವತೀಪತಿ ಶಿವ ನಮ ಪಾರ್ವತೀಪತಿ ಹರ ಮಹಾದೇವ್. ಶ್ರೀ ಗುರು ತಿರುಪೇರ ಸ್ವಾಮಿ ಕಿ ಜೈ. ನಮ ಪಾರ್ವತೀಪತಿ ಮಹಾದೇವ್.
ಸ್ವಲ್ಪ ಸರ್ಕಲ್.
ಸ್ವಲ್ಪ ಈ ಕಡೆ ಬರ್ರಿ.
ಅಣ್ಣ, ಬಸಣ್ಣ, ಆ ಕಡೆ ಹೋಗ್ರಿ. ಆ ಕಡೆ.
ಗೌಡ್ರೆ ನಮಸ್ಕಾರ, ಈ ಕಡೆ ಬರ್ರಿ. ಕೌನ್ಸಿಲರ್ ಆ ಕಡೆಗೆ ಹೋಗ್ರಿ, ಅಲ್ಲಿ ಮುಂದಕ್ಕೆ ಹೋಗ್ರಿ, ನಡ್ರಿ.
ಬರ್ರಿ, ಯಾರು ಬರ್ರಿ. ಸ್ವಲ್ಪ ಹಿಂದಕ್ಕೆ ಹೋಗಿ, ಸ್ವಲ್ಪ ಹಿಂದೆ.
ಇಲ್ಲೇ ತಡಿ.
ಒಂದು ಮೂರು ಸರಿ ಹಾಕ್ರಿ ಯಾರು.
ಹ್ಞೂ ಸರ್.